ಹಾಯ್, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನಾನಿಲ್ಲಿ ಮೂರು ರೆಸಿಪಿಗಳೊಂದಿಗೆ ನಿಮ್ಮೊಟ್ಟಿಗೆ ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಮೊದಲಿನದು ಹಲಸಿನಕಾಯಿ ಮತ್ತು ಮಾವಿನಕಾಯಿ ಉಪ್ಪಿಗೆ ಹಾಕಿ ಇಡ್ತಾರೆ ನೋಡಿ, ಅದರದ್ದು ಪದಾರ್ಥ ಮಾಡ್ತಾರೆ. ನಮ್ಮದ್ರಲ್ಲಿ ಕೊದ್ದೆಲ್ ಅಂತ ಹೇಳ್ತೇವೆ, ಸಾಲಂಬೆ ಕೊದ್ದೆಲ್ ಅಂತ ಹೇಳ್ತೇವೆ ಅದು. ಮತ್ತು ನಂತರ ಅದರದ್ದು ಗೊಜ್ಜು, ಮಾವಿನಕಾಯಿದು ಗೊಜ್ಜು, ಮತ್ತು ಹಲಸಿನಕಾಯಿದು ಪಲ್ಯ ಸಹ ಮಾಡ್ತೇನೆ ನಾನು, ಉಪ್ಪಿಗೆ ಹಾಕಿಟ್ಟಿರುವಂಥ ಹಲಸಿನಕಾಯಿದು ಪಲ್ಯ. ಈಗ ಮೊದಲಿಗೆ ನಾವು ತೆಂಗಿನ ತುರಿಯನ್ನು ತುರಿದಿಡಬೇಕು. ಇದು ಮೂರು ಇದಕ್ಕೆ ಪದಾರ್ಥಕ್ಕೆ ಎಷ್ಟು ಬೇಕಾ ನೋಡಿ, ಅಷ್ಟನ್ನು ತೆಂಗಿನಕಾಯಿ ತುರಿಯನ್ನು ತುರಿದಿಡಬೇಕು. ಇಲ್ಲಿ ನನ್ನ ಹಸ್ಬೆಂಡಿಗೆ ತುರಿದಿಡ್ತಾ ಇದ್ದಾರೆ. ನಂತರ ಇದು ಹಲಸಿನಕಾಯಿಯನ್ನು, ಒಂದು ಹಲಸಿನಕಾಯಿ ತೋಳನ್ನು ಎರಡು ತುಂಡಾಗಿ ಇದು ತುಂಡು ಮಾಡಿ ಇಡಬೇಕು. ನೋಡಿ, ನಾನು ಇಲ್ಲಿ ಮಾಡ್ತಾ ಇದ್ದೇನೆ ನೋಡಿ ಅಷ್ಟು. ನಂತರ ಈಗ ಇದು ಮಾವಿನಕಾಯಿಯನ್ನು ಸಹ ಕಟ್ ಮಾಡಬೇಕು. ಮಾವಿನಕಾಯಿಯನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ, ತುಂಬ ಚಿಕ್ಕದು ಮಾಡಬೇಡಿ, ಇಲ್ಲ ಯಾಕೆಂದರೆ ಅದು ಪದಾರ್ಥ ಇದು ಬೇಯಿಸುವಾಗ ಅದರೊಟ್ಟಿಗೆ ಅದು ತುಂಬ ಬೇಯ್ತದೆ, ಅದಕ್ಕೋಸ್ಕರ ಇಷ್ಟಿಷ್ಟು ದೊಡ್ಡದಾಗಿ ಕಟ್ ಮಾಡಬೇಕು. ನಂತರ ಮಸಾಲೆ ಮಾಡಲಿಕ್ಕೆ ತೆಂಗಿನ ಎಣ್ಣೆ ಹಾಕಿ, ಅದಕ್ಕೆ ರೆಡ್ ಚಿಲ್ಲಿ ಹಾಕಿ, ಅದು ಫ್ರೈ ಆದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು 2 ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿದರೆ ಆಯಿತು. ಇದನ್ನು ಮಸಾಲೆ ಮಾಡಿ ಇಡೀ ಸೈಡಲ್ಲಿ ಇಡಬೇಕು. ನಂತರ ಒಂದು ಕಾವಲಿಯಲ್ಲಿ ಅದು ಕಟ್ ಮಾಡಿದಂಥ ಹಲಸಿನಕಾಯಿ ಮತ್ತು ಮಾವಿನಕಾಯಿ ಹಾಕಿ ಅದಕ್ಕೆ ನೀವು ಒಂದು ಗ್ಲಾಸು ನೀರು ಹಾಕಬೇಕು. ನೀರು ಹಾಕಿ ಒಂದು 5 ನಿಮಿಷ ಬೇಯಿಸಬೇಕು. ಅದು ಬೇಯಿಸೋತ್ತಿಗೆ ಇವರು ಪಲ್ಯಕ್ಕೆ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಪಲ್ಯಕ್ಕೆ ಇಷ್ಟು ಚಿಕ್ಕ ಚಿಕ್ಕದಾಗಿ ಸಣ್ಣಗೆ ಕಟ್ ಮಾಡಿ ಇಡಬೇಕು. ನೋಡಿ, ಇಲ್ಲಿ ಇವರು ಕಟ್ ಮಾಡ್ತಾರಲ್ಲ ಅಷ್ಟು. ನೋಡಿ, ಇಲ್ಲಿ ಹಲಸಿನಕಾಯಿ ಮತ್ತು ಮಾವಿನಕಾಯಿ ಬೇಯಿತು. ಅದಕ್ಕೆ ಅದು ಮಸಾಲೆ ರುಬ್ಬಿರುವಂಥ ಮಸಾಲೆಯನ್ನು ಹಾಕಬೇಕು. ಹಾಕಿ ಒಂದು ಒಳ್ಳೆ ಕುದಿ ಬರಿಸಬೇಕು. ಉಪ್ಪು ಹಾಕಬೇಡಿ, ಉಪ್ಪು ಮತ್ತು ನೋಡಿ ಹಾಕಿ, ಯಾಕೆಂದರೆ ಇದರ ಎರಡರಲ್ಲಿ ಸಹ ಉಪ್ಪಿರ್ತದಲ್ಲ, ಅದಕ್ಕೋಸ್ಕರ. ನಂತರ ಒಗ್ಗರಣೆಗೆ ಬೇರೊಂದು ಕಾವಲಿ ಇಟ್ಟು ಅದಕ್ಕೆ ತೆಂಗಿನೆಣ್ಣೆ ಹಾಕಿ ಬಿಸಿ ಆದಮೇಲೆ ಒಂದು 10-12 ಬೆಳ್ಳುಳ್ಳಿ ಬೀಜ ಹಾಕಿ ಅದನ್ನು ಫ್ರೈ ಮಾಡಿ ಒಳ್ಳೇದು ಫ್ರೈ ಮಾಡಬೇಕು. ಇದೇ ಒಗ್ಗರಣೆ, ಇದಕ್ಕೆ ಇಷ್ಟೇ ಒಗ್ಗರಣೆ ಹಾಕಿದರೆ ಆಯಿತು. ಒಮ್ಮೆ ಗೋಲ್ಡನ್ ಬ್ರೌನ್ ಆದಮೇಲೆ ಇದಾಯಿತು ಅಂತ ಅರ್ಥ. ಇದರ ಒಗ್ಗರಣೆಯನ್ನು ಪದಾರ್ಥಕ್ಕೆ ಹಾಕಿದರೆ ನಮ್ಮದು ಪದಾರ್ಥ ರೆಡಿ ಆಗ್ತದೆ, ಹಲಸಿನಕಾಯಿ ಮತ್ತು ಮಾವಿನಕಾಯಿ ಕೊದ್ದೆಲ್.
ನಂತರ ಪಲ್ಯಕ್ಕೆ ತೆಂಗಿನ ಕಾವಲಿ ಇಟ್ಟು ತೆಂಗಿನ ಎಣ್ಣೆ, ನಂತರ ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಮತ್ತು ರೆಡ್ ಚಿಲ್ಲಿ. ನಿಮಗೆ ಎಷ್ಟು ಖಾರ ಬೇಕು ನೋಡಿ ಅಷ್ಟನ್ನು ಹಾಕಿದರೆ ಆಯಿತು. ನಂತರ ಅದಕ್ಕೆ ಕಟ್ ಮಾಡಿರುವಂಥ ಹಲಸಿನಕಾಯಿಯನ್ನು ಹಾಕಿದರೆ ಆಯಿತು. ಒಂದು 5 ನಿಮಿಷ ಬೆಂದ ಮೇಲೆ ಇದು ರೆಡಿ ಆಗ್ತದೆ. ಆದ ನಂತರ ಅದರ ಮೇಲೆ ತೆಂಗಿನಕಾಯಿ ತುರಿಯನ್ನು ಹಾಕಿದರೆ ಆಯಿತು. ಇದು ಬೇಗ ಬೇಯ್ತದೆ, ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ ಇದು. ಇದೇ ನೀರಲ್ಲಿ ಹಾಕಲಿಕ್ಕೆ ಹೋಗಬೇಡಿ, ನೀರು ಹಾಕಿದರೆ ಸ್ವಲ್ಪ ಗಟ್ಟಿ ಆಗ್ತದೆ. ಸೊ ಇದು ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ನೋಡಿ, ರೆಡಿ ಆಯಿತು. ಇದು ಮಳೆಗಾಲದಲ್ಲೆಲ್ಲ ತಿನ್ನಲಿಕ್ಕೆ ತುಂಬ ಒಳ್ಳೆಯದಿರ್ತದೆ. ನಂತರ ನಾನು ಅರ್ಧ ಅದು ಮಾವಿನಕಾಯಿ ಇತ್ತಲ್ಲ, ಅದನ್ನು ಯಾಕೆ ಬಿಸಾಡೋದು ಅಂತೇಳಿ ಅದರ ಗೊಜ್ಜು ಸಹ ಮಾಡ್ತಾ ಇದ್ದೇನೆ. ಸೊ ಗೊಜ್ಜು ಮಾಡಲಿಕ್ಕೆ ಇಲ್ಲಿ ಇದೆಲ್ಲ ತಗೊಂಡಿದ್ದೇನೆ ನಾನು. ತೆಂಗಿನಕಾಯಿ, ಬೆಳ್ಳುಳ್ಳಿ, ರೆಡ್ ಚಿಲ್ಲಿ ಮತ್ತು ಅದು ಕಟ್ ಮಾಡಿರುವಂಥ ಮಾವಿನಕಾಯಿ. ಸೊ ಅದು ಗೊರಟೆ ಇದು ಬಿಸಾಡಬೇಡಿ. ಸೊ ಇದು ಬೌಲಿಗೆ ಅದು ಗೊರಟೆ ಹಾಕಿ ಅದಕ್ಕೆ ಇದು ರುಬ್ಬಿರುವಂಥ ಎಲ್ಲ ಮಸಾಲೆಯನ್ನು ಹಾಕಿ, ಉಪ್ಪು ಸಹ ಹಾಕಬೇಡಿ, ಯಾಕೆಂದರೆ ಉಪ್ಪಿನ ಅಂಶ ಅದರಲ್ಲಿ ಇರ್ತದೆ. ಅದರ ಮೇಲೆ ಒಂದು ತೆಂಗಿನ ಎಣ್ಣೆ ಒಂದು ಸ್ಪೂನ್ ಹಾಕಿದರೆ ನಮ್ಮದು ಮಾವಿನಕಾಯಿ ಗೊಜ್ಜು ಸಹ ರೆಡಿ. ಉಪ್ಪಿಗೆ ಹಾಕಿರುವಂಥ ಮಾವಿನಕಾಯಿ ಗೊಜ್ಜು ತುಂಬ ಒಳ್ಳೆಯದಾಗ್ತದೆ. ಇದು ಗಂಜಿಯೊಟ್ಟಿಗೆ ಮಾತ್ರ ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ಸೊ ನಾನು ನೋಡಿ, ನಾನು ಮಳೆಗಾಲದಲ್ಲಿ ತಿನ್ನಬೇಕಂತ ಹೇಳಿ ನೋಡಿ, ಈಗ ನೋಡಿ ಇಲ್ಲಿ ಮಳೆ ಸಹ ಬರ್ತಾ ಇತ್ತು. ನಂದು ಅಡುಗೆ ಮುಗಿಯುವಷ್ಟೊತ್ತಿಗೆ ಇಲ್ಲಿ ಮಳೆ ಸಹ ಬರ್ತಾ ಇತ್ತು. ಸೊ ನಾನು ಅದರದ್ದು ಒಂದು ವಿಡಿಯೋ ತೆಗೆದಿದ್ದೇನೆ ನಿಮಗೋಸ್ಕರ. ಸೊ ನಿಮ್ಮ ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Take care, bye bye friends.